ವೀಕ್ಷಕರೇ, Asapa Times ಗೆ ಸ್ವಾಗತ. ಕರ್ನಾಟಕದ ನಂಬರ್ 1 ಮನೋರಂಜನಾ ಕಾರ್ಯಕ್ರಮ ಬಿಗ್ ಬಾಸ್ ಆರಂಭಗೊಂಡು ಕೇವಲ 2 ವಾರದಲ್ಲಿ ಅತಿ ದೊಡ್ಡ ವಿಘ್ನ ಎದುರಾಗಿದೆ. ರಾಮನಗರ ಜಿಲ್ಲಾಧಿಕಾರಿ, ಪೊಲೀಸ್ ಆಯುಕ್ತರು ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಜಾಲಿವುಡ್ ಸ್ಟುಡಿಯೋದ ಮುಖ್ಯ ಗೇಟಿಗೆ ಸೀಲ್ ಹೊಡೆದು ಹೋಗಿದ್ದು, ಸಂಜೆ 7 ಗಂಟೆಗೆ ಇಡೀ ಬಾಲಿವುಡ್ ಸ್ಟುಡಿಯೋವನ್ನು ಖಾಲಿ ಮಾಡಿಸಿ ಬಿಗ್ ಬಾಸ್ ಸ್ಪರ್ಧಿಗಳನ್ನು ಸಮೀಪದ ರೆಸಾರ್ಟ್ ಒಂದಕ್ಕೆ ಶಿಫ್ಟ್ ಮಾಡಿದ್ದಾರೆ. ಹಾಗಾದರೆ ಇನ್ನು ಮುಂದೆ ಬಿಗ್ ಬಾಸ್ ಶೋ ಗತಿ ಏನು? ಯಾವ ಕಾರಣಕ್ಕಾಗಿ ಬಿಗ್ ಬಾಸ್ ಶೋ ರದ್ದಾಯಿತು? ಇದು ರಾಜಕೀಯ ಪ್ರೇರಿತವ? ಎಲ್ಲವನ್ನು ಈ ವಿಡಿಯೋದ ಮೂಲಕ ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡುತ್ತೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ, ಸೀಸ್ ಆಗಿದ್ದು ಬಿಗ್ ಬಾಸ್ ಮನೆ ಅಲ್ಲ, ಬದಲಾಗಿ ಬಿಗ್ ಬಾಸ್ ಶೋ ನಡೆಯುತ್ತಿರುವ ಜಾಲಿವುಡ್ ಸ್ಟುಡಿಯೋ. ಬನ್ನಿ, ಏನಿದು ಜಾಲಿವುಡ್ ಸ್ಟುಡಿಯೋ, ಯಾಕಾಗಿ ಸೀಸ್ ಮಾಡಲಾಗಿದೆ ಎಂದು ಹೇಳುತ್ತೇನೆ. ಆಗ ಬಹುಶಃ ಈ ಸಮಸ್ಯೆಗೆ ಕಾರಣ ಏನು ಅಂತ ಅರ್ಥವಾಗಬಹುದು. ವೀಕ್ಷಕರೇ, ಜಾಲಿವುಡ್ ಸ್ಟುಡಿಯೋ ಅನ್ನೋದು ರಾಮನಗರ ಜಿಲ್ಲೆಯ ಬಿಡದಿಯಲ್ಲಿ ಸುಮಾರು 35 ಎಕರೆ ಜಾಗದಲ್ಲಿರುವ ಒಂದು ಚಿತ್ರಸಂಸ್ಥೆಯಾಗಿದ್ದು, ಚಲನಚಿತ್ರದ ಚಿತ್ರೀಕರಣ, ಟಿವಿ ಶೋಗಳು ಮತ್ತು ಇತರ ಮನೋರಂಜನಾ ಚಟುವಟಿಕೆಗಳಿಗೆ ಬಳಸಲಾಗುತ್ತದೆ. ಇದರಲ್ಲಿ ಸ್ಟುಡಿಯೋ ಸೌಲಭ್ಯಗಳು, ಚಿತ್ರೀಕರಣಕ್ಕೆ ಸೆಟ್ಗಳು ಮತ್ತು ಕೆಲವು ವರದಿಗಳ ಪ್ರಕಾರ ಅನುಮತಿ ಇಲ್ಲದ ಎಂಟರ್ಟೈನ್ಮೆಂಟ್ ಪಾರ್ಕ್ ಕೂಡ ಒಳಗೊಂಡಿದೆ. ಇದು ಕಳೆದ ಕೆಲವು ವರ್ಷಗಳಿಂದ ಕನ್ನಡದ ಬಿಗ್ ಬಾಸ್ ನಂತಹ ದೊಡ್ಡ ರಿಯಾಲಿಟಿ ಶೋಗಳ ಚಿತ್ರೀಕರಣಕ್ಕೆ ಪ್ರಮುಖ ಕೇಂದ್ರವಾಗಿದೆ. ಕೆಎಸ್ಪಿಸಿಬಿಯ ಇತ್ತೀಚಿನ ದಾಖಲೆಯ ಪ್ರಕಾರ ಈ ಸ್ಟುಡಿಯೋವನ್ನು Well Studios and Entertainment Private Limited ನಿರ್ವಹಿಸುತ್ತಿದೆ ಮತ್ತು ಇದರ ಚಟುವಟಿಕೆಗಳು 2025ರಲ್ಲಿ ಪರಿಸರ ಉಲ್ಲಂಘನೆಯಿಂದಾಗಿ ಗಮನಕ್ಕೆ ಬಂದಿದೆ. 2025ರ ಅಕ್ಟೋಬರ್ನಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೀರಿನ ಮತ್ತು ವಾಯು ಮಾಲಿನ್ಯ ಕಾನೂನುಗಳ ಉಲ್ಲಂಘನೆಗಾಗಿ ಅಗತ್ಯ ಅನುಮತಿಗಳಿಲ್ಲದೆ ಕಾರ್ಯಾಚರಣೆ ಮಾಡುತ್ತಾಗಿ ಸ್ಟುಡಿಯೋವನ್ನು ಮುಚ್ಚಲಾಗಿದೆ. ಇನ್ನು ದಿನವೊಂದಕ್ಕೆ 2.5 ಲಕ್ಷ ಅಂದರೆ 2.5 ಲಕ್ಷ ಲೀಟರ್ ನೀರು ಬಿಗ್ ಬಾಸ್ ಮನೆಗೆ ಯಾಕಪ್ಪ ಅನ್ನುವ ಪ್ರಶ್ನೆ ಇರಬಹುದು. ಆದರೆ ಇದು ಬಿಗ್ ಬಾಸ್ ಮನೆಯ ಲೆಕ್ಕವಲ್ಲ, ಬದಲಾಗಿ ಟೋಟಲ್ ಆಗಿ ಜಾಲಿವುಡ್ ಸ್ಟುಡಿಯೋದ ಒಳಗೆ ಖರ್ಚಾಗುತ್ತಿರುವ ನೀರು. ಇಷ್ಟು ನೀರನ್ನು ಸಂಸ್ಕರಣಾ ಘಟಕ ನಿರ್ಮಾಣ ಮಾಡಿ ಚರಂಡಿಗಳಿಗೆ ಬಿಡಬೇಕೆಂದು 2024ರಲ್ಲಿ 2 ಸಲ ನೋಟಿಸ್ ಕೊಟ್ಟಿದ್ದರೂ ಕೂಡ ಸ್ಟುಡಿಯೋದ ಮಾಲೀಕರು ಅದಕ್ಕೆ ಕ್ಯಾರೆ ಅಂದಿರಲಿಲ್ಲ. ಅದರಿಂದ ಮೊನ್ನೆ ಮತ್ತೆ ಜಿಲ್ಲಾಧಿಕಾರಿ ನೋಟಿಸ್ ಕಳುಹಿಸಿತ್ತು. ಅದಕ್ಕೂ ಸ್ಪಂದನೆ ಇಲ್ಲದ ಕಾರಣ ನಿನ್ನೆ ಜಾಲಿವುಡ್ ಸ್ಟುಡಿಯೋವನ್ನು ಸೀಸ್ ಮಾಡಲಾಗಿದೆ. ಅದರಿಂದ ಅದರೊಳಗಡೆ ಕಾರ್ಯಾಚರಿಸುವ ಎಲ್ಲಾ ಕಾರ್ಯಚಟುವಟಿಕೆಗಳು ರದ್ದಾಗಿದ್ದು, ಅದರಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮವೂ ಒಂದು. ಇದು ಬಿಗ್ ಬಾಸ್ಗೆ ಜಾಲಿವುಡ್ ಮಾಲಕರು ಮಾಡಿದ ದೊಡ್ಡ ದ್ರೋಹವಾಗಿದೆ. ಯಾಕೆಂದ್ರೆ ಇಂತಹ ಸಮಸ್ಯೆಗಳು ಇದೆ ಅಂತ ಮೊದಲೇ ಗೊತ್ತಿದ್ದರೆ ಖಂಡಿತ ಬಿಗ್ ಬಾಸ್ ಈ ರೀತಿಯ ರಿಸ್ಕ್ ತೆಗೆದುಕೊಳ್ಳಲು ಹೋಗುತ್ತಿರಲಿಲ್ಲ ಅಲ್ವಾ? ಹಾಗಾದ್ರೆ ಇನ್ನು ಮುಂದೆ ಬಿಗ್ ಬಾಸ್ ಮುಂದಿರುವ ದಾರಿ ಏನು ಅಂತ ನೋಡುವುದಾದರೆ, ಬಿಗ್ ಬಾಸ್ ಹೋಸ್ಟ್ ಕಿಚ್ಚ ಸುದೀಪ್ ಆಗಲಿ ಕಲರ್ಸ್ ಕನ್ನಡದವರಾಗಲಿ ಅಧಿಕೃತ ಹೇಳಿಕೆಯನ್ನು ಕೊಟ್ಟಿಲ್ಲ. ಆದರೆ ಅವರ ಮುಂದೆ 2 ಆಯ್ಕೆಗಳು ಇವೆ. ಮೊದಲನೆಯದಾಗಿ, ಜಾಲಿವುಡ್ ಸ್ಟುಡಿಯೋದ ಮಾಲೀಕರು ಪರಿಸರ ಮಾನದಂಡಗಳನ್ನು ಪುನರ್ ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ರೂಪಿಸಿ ಸರ್ಕಾರದ ನಿಯಮಗಳ ಪ್ರಕಾರ ತ್ಯಾಜ್ಯ ನೀರು ಪರಿಷ್ಕರಣಾ ಘಟಕವನ್ನು ನಿರ್ಮಿಸಿ ಸ್ಟುಡಿಯೋವನ್ನು ಮರುಚಾಲನೆ ಮಾಡುವುದು, ಅಥವಾ ಇಡೀ ಬಿಗ್ ಬಾಸ್ ಸೆಟ್ ಅನ್ನು ಬೇರೆ ಸ್ಟುಡಿಯೋಗೆ ಶಿಫ್ಟ್ ಮಾಡಿಸಿ ಕಾರ್ಯಕ್ರಮವನ್ನು ಮುಂದುವರಿಸುವುದು. ಆದರೆ ಎರಡನೆಯದ್ದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದ್ರೆ ಅಷ್ಟು ದೊಡ್ಡ ಮನೆ ನಿರ್ಮಾಣಕ್ಕೆ ತುಂಬಾನೇ ಕಾಲಾವಕಾಶ ಬೇಕಾಗುತ್ತದೆ. ಆದ್ದರಿಂದ ಬಿಗ್ ಬಾಸ್ ಶೋ ನಿಂತೋಗಿ ವೀಕ್ಷಕರು ಆಸಕ್ತಿ ಕಳೆದುಕೊಳ್ಳುವ ಸಂಭವ ಹೆಚ್ಚಿರುತ್ತದೆ. ಇನ್ನೊಂದು ದಾರಿ ಎಂದರೆ ಸರ್ಕಾರದ ಆದೇಶದ ವಿರುದ್ಧವಾಗಿ ಕೋರ್ಟ್ ಮೆಟ್ಟಿಲೇರಿ ಕಾನೂನು ಹೋರಾಟ ಮಾಡುವುದು. ಆ ಪ್ರಕ್ರಿಯೆ ಇವತ್ತು ನಡೆಯುತ್ತದೆ. ಒಂದು ವೇಳೆ ಹೈಕೋರ್ಟ್ ಸರ್ಕಾರದ ನಡೆಗೆ ಸ್ಟೇ ಕೊಟ್ಟರೆ ಬಿಗ್ ಬಾಸ್ ಸರಾಗವಾಗಿ ನಡೆಯಬಹುದು. ಇಲ್ಲದಿದ್ದಲ್ಲಿ ಕಾನೂನು ಜಟಾಪಟಿಗೆ ತಿಂಗಳುಗಳೇ ಬೇಕಾಗಬಹುದು. ಸದ್ಯಕ್ಕೆ ಮುಂದಿನ ನಡೆ ಏನು ಎಂದು ಇವತ್ತಿನ ಕೋರ್ಟ್ ತೀರ್ಪು ಬಂದ ನಂತರ ತಿಳಿಯುವುದು. ಬಿಗ್ ಬಾಸ್ ಸ್ಪರ್ಧಿಗಳನ್ನು ರೆಸಾರ್ಟ್ ಒಂದರಲ್ಲಿ ಇರಿಸಿದ್ದಾರೆ ಅನ್ನುವ ಮಾಹಿತಿ ಇದೆ. ಮುಂದೆ ಏನಾಗಲಿದೆ ಅನ್ನೋದರ ಮೇಲೆ ನಿರ್ಧಾರ ಆಗಬಹುದು. ವೀಕ್ಷಕರೇ, ಇನ್ನೊಂದು ಮಜಲಿನಲ್ಲಿ ರಾಜಕೀಯ ಚರ್ಚೆಗಳು ನಡೆಯುತ್ತಿದೆ. ಇದು ಡಿಕೆಶಿ ನಟ್ ಬೋಲ್ಟ್ ಟೈಟ್ ಮಾಡಿದ್ದು ಅಂತ. ರಾಮನಗರ ಜಿಲ್ಲೆಯಲ್ಲಿ ಏನ್ ನಡೆಯಬೇಕು, ಏನ್ ನಡೆಯಬಾರದು ಅನ್ನೋದು ಬಹುಶಃ ಡಿಕೆಶಿ ಕೈಯಲ್ಲಿ ಇರಲ್ಲ ಅನ್ನೋದು ಒಪ್ಪುವ ಮಾತಲ್ಲ. ಆದರೆ ವಿಚಾರ ಏನಪ್ಪಾ ಅಂದ್ರೆ ಇದರಲ್ಲಿ ಸೇಡು ತೀರಿಸುವ ವಿಚಾರ ಹೇಗೆ ಬರುವುದು ಅಂತ. 2024ರಿಂದ ನಿನ್ನೆಯವರೆಗೆ ಜಾಲಿವುಡ್ ಮಾಲಕರಿಗೆ 3 ಶೋಕಾಸ್ ನೋಟಿಸ್ ಅನ್ನು ನೀಡಲಾಗಿದೆ. ಆದರೆ ಅದಕ್ಕವರು ಕ್ಯಾರೆ ಅನ್ನೋದಿಲ್ಲ. ಆಲೋಚನೆ ಮಾಡಿ, ಬೆಂಗಳೂರಿನಲ್ಲಿ ನೀರಿನ ಅಭಾವ ಎಷ್ಟಿದೆ ಅನ್ನೋದು ಬೆಂಗಳೂರಿನ ಚಿಕ್ಕ ಪುಟ್ಟ ಮನೆಗಳಲ್ಲಿ ವಾಸ ಮಾಡುವವರಿಗೆ ಗೊತ್ತಿರುತ್ತದೆ. ಅಂತಹದ್ರಲ್ಲಿ ಈ ಜಾಲಿವುಡ್ ಸ್ಟುಡಿಯೋ ದಿನವೊಂದಕ್ಕೆ ಬರೋಬ್ಬರಿ 2.5 ಲಕ್ಷ ಲೀಟರ್ ನೀರನ್ನು ಆಟೋಟ ಕಾರ್ಯಗಳಿಗೆ ಬಳಕೆ ಮಾಡುತ್ತದೆ. ಅಷ್ಟು ಪ್ರಮಾಣದ ನೀರು ಬಳಕೆ ಮಾಡುವವರು ಮತ್ತದೇ ನೀರನ್ನು ರೀಸೈಕಲಿಂಗ್ ಮಾಡಿ ಉಪಯೋಗ ಮಾಡಬೇಕು ಅನ್ನುವ ನಿಯಮವಿದ್ದರೂ ಕೂಡ ಅವರದನ್ನು ಗಾಳಿಗೆ ತೂರಿ ಪ್ರತಿದಿನ 2.5 ಲಕ್ಷ ನೀರನ್ನು ಬಳಕೆ ಮಾಡುತ್ತಾರೆ. ಅದನ್ನು ತ್ಯಾಜ್ಯ ನಿರ್ವಹಣೆ ಮಾಡದೆ ನೇರ ಚರಂಡಿಗೆ ಬಿಡುವುದರಿಂದ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಉಂಟಾಗಬಹುದು ಹೇಳಿ. ಅವರನ್ನು ದುಡ್ಡಿದ್ದವರು ದುಡ್ಡು ಕೊಟ್ಟು ಲಕ್ಷಗಟ್ಟಲೆ ಲೀಟರ್ ನೀರನ್ನು ಬಳಕೆ ಮಾಡಬಹುದು. ಇದರಿಂದ ತೊಂದರೆ ಆಗುವುದು ಸುತ್ತಮುತ್ತಲಿನ ಬಡ ನಿವಾಸಿಗಳಿಗೆ ಅನ್ನೋದು ಅರ್ಥ ಮಾಡಿಕೊಳ್ಳಬೇಕು. ಈಗ ಡಿಕೆಶಿ ಕಡೆ ಕೆಲವರು ಬೊಟ್ಟು ಮಾಡುತ್ತಾರೆ. ಅಂತವರಿಗೊಂದು ಪ್ರಶ್ನೆ, ಜಾಲಿವುಡ್ ಸ್ಟುಡಿಯೋದವರು ಎಲ್ಲಾ ಕಾನೂನು ನಿಯಮಗಳನ್ನು ಪಾಲಿಸಿರುತ್ತಿದ್ದರೆ ಈ ಸಮಸ್ಯೆ ಆಗುತ್ತಿತ್ತ? ಯಾರೋ ಒಂದಿಷ್ಟು ಅಧಿಕಾರಿಗಳು ಅವರ ಕೆಲಸ ಮಾಡಿದ್ದಾರೆ, ಅದನ್ನು ಅಪ್ರಿಸಿಯೇಟ್ ಮಾಡೋಣ. ಕಾನೂನು ನಮ್ಮ ನಿಮ್ಮಂತಹ ಬಡ ಜನರಿಗೆ ಮಾತ್ರನಾ, ದೊಡ್ಡವರಿಗೂ ಅನ್ವಯ ಆಗುತ್ತದೆ ಅಲ್ವಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡ್ತೀರಿ. ಕಾರ್ಯಕ್ರಮವನ್ನು ಶೇರ್ ಮಾಡುವುದರ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
ಮಾಡ್ಬಿಟ್ಟಿದ್ದಾರೆ. ಯಾವ ಅಧಿಕಾರಿಗಳು ಬಂದು ನಮ್ಮನ್ನ ಏನು ಮಾಡಕ್ಕಾಗಲ್ಲ ಅನ್ನೋ ಒಂದು ದಬ್ಬಾಳಿಕೆನಲ್ಲಿ ಇವರು ನಡೀತಾ ಇದ್ರು. ಇವತ್ತು ಕಾನೂನು ಅವರಿಗೆ ಉತ್ತರ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ ಅದನ್ನ ಪರಿಸರ ಮಾಲಿನ್ಯ ಇಲಾಖೆಯವರು ನಿನ್ನೆ ಆದೇಶ ಮಾಡಿದ್ರು. ಇಲ್ಲಿ ತ್ಯಾಜ್ಯ ನಿರ್ವಹಣಾ ಘಟಕ ಇಲ್ಲದೆ ಇರೋದ್ರಿಂದ ಅದರ.